ಎಷ್ಟು ಇಂಚ್, ಎಷ್ಟು ಬಿಲ್ಡಿಂಗ್ ಹೇಳದ, ಎಷ್ಟು ಎತ್ತರ ಬಿಲ್ಡಿಂಗ್ ಅದ, ಬಿಲ್ಡಿಂಗ್.
ಈಗ ಗುಡಿ ಖಾಲಿ ಅದ. ಬರಬರಿ ಅದ. ನೋಡ್ರಿ, ನಾವು ಯೂಟ್ಯೂಬ್ ವಿಡಿಯೋ ಮಾಡೋ ಸಲುವಾಗಿ ಇದು ಏನು ಈ ಫೋನ್ ತಗೊಂಬಂತಿದಾರ ನೋಡ್ರಿ.
ಆಟೋ 1 ಲಕ್ಷ ಹೇಳತ್ತಾರ.
1 ಲಕ್ಷ ಹೇಳತ್ತಾರತ್ ನೋಡ್ರಿ.
ಲೋನ್ ಮೇಲೆ ತಗೋಬೇಕಂತ ಮಾಡಿ.
ಲೋನ್ ಮೇಲೆ ತಗೋಬೇಕಂತ ಮಾಡಿ. ಇದು ಐಫೋನ್ ಅದ ನೋಡ್ರಿ. ಎಷ್ಟದ ನೋಡ್ರಿ ಡಜನ್ ಗಟ್ಲೆ.
ಇದು ಐಫೋನ್ 20 ಪ್ಲಸ್ ಅದ್ರಿ. ಈಗ ನೀವು ಮಾಡಲ್ರಿ.
ಇವ್ರು ನೋಡ್ರಿ ಹೆಂಗ ಅದರಿ ಈಗ.
ಮಾರ್ಕೆಟ್
ಏ, ಬಾರಿ ಬರ್ತೀರಿ, ಬರ್ರಿ ಬರ್ರಿ ಬರ್ರಿ.
ಐಫೋನ್ ಅದ, ರೇಟ್ ಜಾಸ್ತಿ ಅವ.
ಏ, ಬಾರಿ ಬರ್ತದ.
ಇದು
ಇವ್ರು ಮಾಜವ್ರು ನೋಡ್ರಿ, ಇವ್ರು ಹೆಂಗ ಅದಾರ ನೋಡ್ರಿ ಇವ್ರು.
ಮೊನಾಲಿಸಾ ಸಿಕ್ಕರೆ ಸಾಕು.
ಅವ ಮೊನಾಲಿಸಾಗ ಹುಡ್ಕ್ಯಾಳತ್ತ ನೋಡ್ರಿ ಅವ.
ಫೋಕಸ್ ಮಾಡ್ರಿ, ಮುಂದಿನ ಮೆಂಬರ್ ಬದ್ನಾಳ್ದು.
ಬದ್ನಾಳ್ ಮುಂದಿನ ಮೆಂಬರ್ ನೋಡ್ರಿ ಇವ್ರು. ಮದುವೆ ಆಗ್ಯದ್ರಿ. ಅವ್ರು ನೋಡ್ರಿ, ನಾಚಿ ನೀರ್ ಹಾಕ್ತಿದಾರ ನೋಡ್ರಿ ಇವ್ರು. ಇವ್ರು ನೋಡ್ರಿ.
ಇಲ್ಲ, ಇವನಿಗೆ ಜಾಸ್ತಿ ಫೋಕಸ್ ಮಾಡಿ.
ಇವ್ರು ನಾಚಿ ನೀರ್ ಹಾಕ್ತಿದಾರ ನೋಡ್ರಿ ಇವ್ರು.
ಅಂಗಡಿಯಲ್ಲಿ ಬೆಲೆ ಹೋಗಿ ಒಂದ್ ಏನೋ ತೊಗೊಂಡ್ ಮಾಡಕ್ಕೂ. ನಮಸ್ಕಾರ ಸ್ನೇಹಿತರ, ನಾವಿವತ್ತು ಬಂದೀವಿ ಯಂಕಂಚಿದು ಬಿಗ್ಗೆಸ್ಟ್ ಸೆಕೆಂಡ್ ಹ್ಯಾಂಡ್ ಶೋರೂಮ್ಗೆ. ನಾವಿವತ್ತು ಮೀಟ್ ಆಗೋಣ ಓನರ್ಗ. ಫ್ರಂಟ್ ಯಾವುದು?
ಹ್ಮ್?
Front camera.
Friend ಆ ಥರ ಬರಲ್ಲ.
ಅವ್ರು ಹೇಳೋಕಾತ್ನ.